ಕುರುಕ್ಷೇತ್ರದ ಯುದ್ಧದಲ್ಲಿ ಪಾಂಡವರಿಗೆ ಹೆಗಲಾಗಿ ಕೌರವರಲ್ಲಿ ಭೀತಿಯನ್ನು ಹುಟ್ಟಿಸಿದಂತಹ ಒಬ್ಬ ಮಹಾನ್ ವೀರ ಭೀಮ ಮತ್ತೆ ಹಿಡಿಂಬೆಯ ಮಗ ಘಟೋತ್ಕಚ. ಉತ್ಕಚ ಅಂದ್ರೆ ತಲೆಯಲ್ಲಿ ಕೂದಲೇ ಇಲ್ದಿರ, ಘಟ ಅಂದ್ರೆ ಒಂದು ಗುಂಡಾದ ಪಾತ್ರೆ ತರ ತಲೆ ಇದ್ದಿದ್ರಿಂದ ಘಟೋತ್ಕಚ ಅನ್ನೋ ಹೆಸರು. ಹಿಡಿಂಬೆಯ ಮಗನಾಗಿದ್ರಿಂದ ರಾಕ್ಷಸ ಸಹಜ ಗುಣ ಸ್ವಭಾವಗಳು, ಶಕ್ತಿಗಳು ಕೂಡ ಘಟೋತ್ಕಚನಲ್ಲಿ ಇರತ್ತೆ. ತನ್ನ ಮಾಯಾಜಾಲದಿಂದ ಕೌರವರ ಸೈನ್ಯವನ್ನ ಸುಲಭವಾಗಿ ನಾಶ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅಲಂಬುಷ, ಅಲಾಯುಧರಂತಹ ರಾಕ್ಷಸರನ್ನು ಕೂಡ ನೆಲಕ್ಕೆ ಕೆಡವಿರ್ತಾರೆ ಘಟೋತ್ಕಚ. ಇನ್ನು ಅಶ್ವತ್ಥಾಮ, ಕರ್ಣ, ದ್ರೋಣ, ದುರ್ಯೋಧನರು ಸಹ ಘಟೋತ್ಕಚನ ಭಯದಲ್ಲಿ ಬೀಳೋ ಹಾಗೆ ಆಗತ್ತೆ. ದುರ್ಯೋಧನನ ಒತ್ತಾಯಕ್ಕೆ ಮಣಿದು ಕರ್ಣ ಅರ್ಜುನನನ್ನ ಸಾಯಿಸೋಕೆ ಅಂತಾನೆ ಮೀಸಲಾಗಿ ಇಟ್ಕೊಂಡಿದ್ದ ಇಂದ್ರನಿಂದ ವರ ಪಡೆದ ಒಂದು ಬಾಣವನ್ನ ಬೇರೆ ವಿಧಿ ಇಲ್ಲದೆ ಘಟೋತ್ಕಚನ ಮೇಲೆ ಪ್ರಯೋಗ ಮಾಡಬೇಕಾಗತ್ತೆ. ಇದರಿಂದ ಘಟೋತ್ಕಚ ಮರಣವನ್ನ ಹೊಂದ್ತಾರೆ. ಒಂದು ಲೆಕ್ಕದಲ್ಲಿ ಘಟೋತ್ಕಚ ಅರ್ಜುನನ ಪ್ರಾಣವನ್ನ ಉಳಿಸಿದ್ದಾರೆ. ಸಾಯೋ ಸಮಯದಲ್ಲೂ ತನ್ನ ದೇಹವನ್ನ ಬೃಹದಾಕಾರವಾಗಿ ಮಾಡಿಕೊಂಡು ಕೌರವರ ಸೈನ್ಯದ ಮೇಲೆ ಬೀಳ್ತಾರಂತೆ. ಹೀಗೆ ಘಟೋತ್ಕಚ ಬಿದ್ದು ನಾಶ ಆದ ಕೌರವರ ಸೈನ್ಯದ ಸಂಖ್ಯೆ ಒಂದು ಅಕ್ಷೋಹಿಣಿಯಷ್ಟು ಅಂತ ಹೇಳಲಾಗತ್ತೆ. ಯೌವನದವರೆಗೂ ತನ್ನ ತಂದೆಯ ಪರಿಚಯ ಕೂಡ ಇಲ್ಲದಂತಹ ಘಟೋತ್ಕಚ ಪಾಂಡವರ ಪರವಾಗಿ ಧರ್ಮ ಯುದ್ಧದಲ್ಲಿ ಹೋರಾಡಿ ವೀರ ಮರಣವನ್ನ ಹೊಂದ್ತಾರೆ. ಮಹಾಭಾರತವನ್ನ ನೆನೆಸ್ಕೊಂಡಾಗ ಇಂತಹ ಒಂದು ಪಾತ್ರದ ನೆನಪು ನಮಗಾಗ್ಲೇಬೇಕು ಅಲ್ವಾ? ಹೀಗೆ ಇಂಟ್ರೆಸ್ಟಿಂಗ್ ಕಥೆಗಳನ್ನ ಕೇಳೋಕೆ Sprinkle of Stories YouTube ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ.